ಗಸಗಸೆ ಹಾಲು ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಎಂಟು ಖರ್ಜೂರ, ಒಂದಿಪ್ಪತ್ತು ಬಾದಾಮಿ, ಸ್ವಲ್ಪ ಗಸಗಸೆ, ಒಂದು ಒಣ ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ, ಅರ್ಧ ಲೀಟ್ರು ಹಾಲು. ಖರ್ಜೂರ ಕಡಿಮೆ ಆಗಿತ್ತು, ಏಳು ಹೇಳಿದ್ದೆ, ಇನ್ನೂ ನಾಲ್ಕು ಜಾಸ್ತಿ ಹಾಕಿದ್ದೀನಿ. ಇದು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಅರ್ಧ ಗಂಟೆ ನೆನೆ ಹಾಕಬೇಕು. ನೋಡಿ, ಈ ಥರ ಒಂದು ಬೌಲಲ್ಲಿ ನೆನೆ ಹಾಕಿ ಇದನ್ನು ಇಪ್ಪತ್ತರಿಂದ ಮೂವತ್ತು ನಿಮಿಷದವರೆಗೂ ನೆನೆ ಹಾಕಿ ಆಮೇಲೆ ಇದನ್ನು ರುಬ್ಕೊಳ್ಬೇಕು. ನೋಡಿ, ನೆನೆಸಿದ್ದಾದಮೇಲೆ ಈ ಥರ ನುಣ್ಣಗೆ ರುಬ್ಕೊಳ್ಬೇಕು, ಗಂಧ ಥರ ಬರಬೇಕು. ಎರಡು ಸ್ಪೂನ್ ತುಪ್ಪ ಹಾಕ್ಕೊಬೇಕು. ಗೋಡಂಬಿ ದ್ರಾಕ್ಷಿನ ಚೆಂದ ಹುರ್ಕೊಳ್ಬೇಕು. ಈಗ ಒಂದು ತಪ್ಪಲೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಾಯಿಕ್ಕಿಟ್ಟು ಕಲ್ ಸಕ್ಕರೆ ಹಾಕ್ತೀವಿ. ಅದು ಚೆಂದ ಕರಗಬೇಕು. ಈಗ ಕಲ್ಸಕ್ಕರೆ ಚೆಂದ ಕರಗಿದೆ, ಅದಕ್ಕೆ ರುಬ್ಬಿದಿರೋ ಮಿಶ್ರಣನ ಹಾಕ್ತಾ ಇದ್ದೀನಿ. ಈಗ ಒಂದು ಅರ್ಧ ಲೀಟ್ರಷ್ಟು ಹಾಲು ಹಾಕಬೇಕು. ಸಾಕು ಸಾಕು ಸಾಕು. ಈಗ ಚೆಂದ ಕುದ್ದಿದೆ. ಅದರೊಟ್ಟಿಗೆ ಕರ್ದಿರೋ ಗೋಡಂಬಿ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಹಾಗೆ ಘಮ ಘಮ ಅನ್ನೋ ಏಲಕ್ಕಿ ಪೌಡ್ರನ್ನು ಹಾಕಿದ್ದೀನಿ. ಈಗ ಇದು ಒಂದು ಕುದಿ ಬಂದರೆ ಗಸಗಸೆ ಹಾಲು ರೆಡಿ. ನೋಡಿ, ಈ ಲೋಟದಲ್ಲಿ ಹತ್ತು ಲೋಟ ಆಗುತ್ತೆ.
ನನ್ನ ಮುತ್ತಜ್ಜ ಅಜ್ಜ ಅವ್ರ ಮನೇಲಿ ಯಾರಿಗಾದ್ರೂ ಎದೆ ನೋವು ಕಾಣಿಸ್ಕೊಂಡಿದ್ದ ಕೂಡಲೇ ಪಟಾಪಟ್ ಅಂತ ಗಸಗಸೆ ಹಾಲು ಮಾಡಿಕೊಡ್ತಿದ್ರಂತೆ. ಅದನ್ನು ಕುಡಿದು ಸ್ವಲ್ಪ ಹೊತ್ತಿನಲ್ಲಿ ಸಂಪೂರ್ಣವಾಗಿ ವಾಸಿಯಾಗೋಗ್ತಿತ್ತಂತೆ. ಹಾಗಾಗಿ ಇದನ್ನು ಮುಂದುವರ್ಸ್ಕೊಳ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಮನೆಗಳಲ್ಲಿ ಪ್ರತಿ ತಿಂಗಳಿಗೂ ಮೂರರಿಂದ ನಾಲ್ಕು ಬಾರಿ ಗಸಗಸೆ ಹಾಲು ಮಾಡಿಕೊಡ್ತಿರ್ತಾರೆ, ಯಾವುದೇ ಕಾರಣಕ್ಕೂ ಎದೆ ನೋವು ಕಾಣಿಸ್ಕೊಳ್ಬಾರ್ದು ಅಂತ. ತುಂಬ ಆರೋಗ್ಯಕರವಾದ ಗಸಗಸೆ ಹಾಲು ಒಮ್ಮೆ ಕುಡಿದ್ರೆ ಮತ್ತೊಮ್ಮೆ ಮಗದೊಮ್ಮೆ ಕುಡಿಬೇಕಂತ ಅನಿಸ್ತಾ ಇರುತ್ತೆ. ಇದು ಎದೆ ನೋವು ಕಡಿಮೆ ಮಾಡಲು ರಾಮಬಾಣ ಅಂತ ಅಜ್ಜ ಯಾವಾಗಲೂ ಹೇಳ್ತಾ ಇದ್ರು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ.